ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ನಾನು ಹೊಸ್ದಾಗಿ ಸ್ವಲ್ಪ ಗೊಬ್ಬರ ಗಿಡ ಹಾಕಬೇಕು, ಅದನ್ನು ತೋರಿಸ್ತಾ ಹೋಗ್ತೀನಿ. ನೋಡಿ, ನಾವು ಎರಡು ತಿಂಗಳು ಮುಂಚೆ ಒಂದು ಸತಿ ಕಟಾವು ಮಾಡಿದ್ದು. ಈಗ ಎರಡು ತಿಂಗಳಿಗೆ ಆಲ್ರೆಡಿ ಮತ್ತೆ ಎಷ್ಟು ಚೆನ್ನಾಗಿ ಗಿಡ ಬಂದಿದೆ. ಈಗ ಇನ್ನೊಂದು ವಾರ ಬಿಟ್ಕೊಂಡು ಮತ್ತೊಂದು ಸತಿ ಕಟ್ ಮಾಡ್ತೀವಿ. ಅದಾದಮೇಲೆ ನೆಕ್ಸ್ಟ್ ಏನಾಗುತ್ತೆ, ಮತ್ತೆ ನವಂಬರ್ ಡಿಸೆಂಬರ್ಗೆ ಒಂದು ಸತಿ ಕಟ್ ಮಾಡಿದ್ರೆ ಅದ್ರ ನೆಕ್ಸ್ಟ್ ಇಯರ್ ಮತ್ತೆ ನಮಗೆ ಮಾರ್ಚ್ ಒಳಗಡೆ, ಅಂದರೆ ಬೇಸಿಗೆಗೆ ನಾವು ಕಟ್ ಮಾಡೋಕ್ಕೋಗಲ್ಲ. ನೆಕ್ಸ್ಟ್ ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ ನೆಕ್ಸ್ಟ್ ಇಯರು, ಆಗ ಅಂದರೆ ಮಾರ್ಚ್ ಎಂಡು ಏಪ್ರಿಲ್ ಆಗ ಮತ್ತೆ ಇನ್ನೊಂದು ಸತಿ ಕಟ್ ಕಟ್ ಮಾಡ್ತೀವಿ. ಸಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ. ಸ್ನೇಹಿತರೆ ನೋಡಿ, ನಮ್ಮದು ಇಲ್ಲಿ ಸ್ವಲ್ಪ ಬಟರ್ ಫ್ರೂಟ್ ಜಮೀನು ಇದೆಯಲ್ಲ, ಅಂದರೆ ಬೇರೆ ಏನು ಬೇರೆ ಇಂಟರ್ ಕ್ರಾಪ್ ಮಾಡಿಲ್ಲ. ಅದಕ್ಕೆ ಈ ಸತಿ ನಾವು ಗೊಬ್ಬರ ಗಿಡ ಹಾಕ್ತಾಯಿದ್ದೀನಿ. ಒಂದು ನೂರು ಗಿಡ ತಂದಿದ್ದೀನಿ ನೋಡಿ, ಆಲ್ರೆಡಿ ಹಾಕಿದ್ದೀನಿ ಇಲ್ಲಿ, ನೀವು ನೋಡ್ಬೋದು. ಈ ಥರ ಬರುತ್ತೆ. ಜಸ್ಟ್ ಏನಿಲ್ಲ, ಸಿಂಪಲ್ಲಾಗಿ ಒಂದು ಒಂದು ಅರ್ಧ ಅಡಿ ಗಿಡ ನಿಮಗೆ ಗುಂಡಿ ತೆಗೆದ್ರೆ ಸಾಕು. ಸಿಂಪಲಾಗಿ ತೋರಿಸ್ತೀನಿ ಬನ್ನಿ ನಿಮಗೆ ಯಾವ ಥರ ತೆಗೆದೀನಿ ಗುಂಡಿ ಅಂತ. ಆಲ್ರೆಡಿ ಒಂದು ಐವತ್ತು ಹಾಕಿದ್ದೀನಿ, ಇನ್ನೊಂದು ಐವತ್ತು ಅರವತ್ತು ಹಾಕಬೇಕು. ನೋಡಿ, ಬದು ಇರೋದಿಲ್ಲ, ಆ ಬದು ಪಕ್ಕ ಒಂದು ಆರು ಅಡಿ ಏಳು ಅಡಿಗೆ ಒಂದೊಂದು ಗಿಡನ ಹಾಕ್ಕೊಂಡೋಗಿದ್ದೀನಿ. ನೋಡಿ, ಎಷ್ಟು ನಿಮಗೆ ಗುಂಡಿ ಎಷ್ಟು ತೆಗೆದ್ರೆ ಸಾಕು ಅಂದರೆ ಇಷ್ಟೇ ಸಾಕು ನಿಮಗೆ ಸಿಂಪಲಾಗಿ. ನೋಡಿ, ಪ್ಯಾಕೆಟ್ ಇಷ್ಟು ಬರುತ್ತೆ, ಇಷ್ಟಿದೆ. ಇದನ್ನು ಹೊಡೆದ್ಬಿಟ್ಟು ಸಿಂಪಲ್ ಹಾಕಿರಾಯ್ತು ಅಷ್ಟೇ. ನೋಡಿ ನಿಮಗೆ ನೋಡಿ ಪ್ಯಾಕೆಟ್ ಕೂರೋಷ್ಟು ಸಿಕ್ಕಿದ್ರೆ ಸಾಕು. ಜಾಸ್ತಿ ಏನದಕ್ಕೆ ನೀವು ಒಂದು ಅಡಿ ಒಂದೂವರೆ ಅಡಿ ಅಥವಾ ಅಗಲಪ್ಪ ಏನು ಬೇಡ. ನೀವು ಆಲ್ಮೋಸ್ಟ್ ಒಂದು ಅರ್ಧ ಗಂಟೆಗೆ ಒಂದು ಐವತ್ತು ಗುಂಡಿ ತೆಗಿಬೋದು ಆರಾಮಾಗಿ. ಸರಿ ಬನ್ನಿ, ಇದನ್ನೊಂದು ತೆಗೆದ್ಬಿಟ್ಟು ಹಾಕೋಣ. ಸ್ನೇಹಿತರೆ ನೋಡಿ, ನೀವು ಈಗ ಕಟ್ ಮಾಡೋದಕ್ಕೆ ಪ್ಲಾಸ್ಟಿಕ್ ಕವರ್ ಈ ಥರ ಒಂದು ಸಣ್ಣದೊಂದು ಬ್ಲೇಡ್ ತಗೊಂಡು ಯೂಸ್ ಮಾಡ್ಬೋದು. ನೋಡಿ, ಕಟ್ ಮಾಡಿದ್ಮೇಲೆ ಈ ಥರ ಇಷ್ಟು ಬರುತ್ತೆ. ನೋಡಿ, ಇದನ್ನು ಹಾಕ್ಬಿಟ್ರೆ ಇಟ್ಟು ಈ ಥರ ಮಣ್ಣು ಹಾಕಿರೋ ಆಯ್ತು ಅಷ್ಟೇ. ಜಾಸ್ತಿ ಇದಕ್ಕೆ ಇದಕ್ಕೆ ಗೊಬ್ಬರ ಹಾಕೋದು ಇಲ್ಲ ಏನು ಬೇಡ, ಇದಕ್ಕೆ ಆರಾಮಾಗಿ ಬಂದ್ಬಿಡುತ್ತೆ. ನೋಡ್ಬೋದು, ಆಲ್ರೆಡಿ ನಾನು ಇಲ್ಲಿ ಗುಂಡಿ ತೆಗೆದೀನಿ ಎಲ್ಲ, ಸಣ್ಣ ಗುಂಡಿ ಅಷ್ಟೇ ಸಿಂಪಲ್ಲಾಗಿ. ಗಿಡನ ಪಕ್ಕ ಇಟ್ಕೊಂಡು ಹೋಗಿದ್ದೀನಿ, ಎಲ್ಲ ಗಿಡ ಹಾಕ್ಬೇಕೀಗ. ನೋಡಿ, ನಾವು ಗಿಡದ ಬದಲು ನೀವು ಇವನ್ ಕಡ್ಡಿ ಕೂಡ ಹಾಕ್ಬೋದು. ಗೊಬ್ಬರದ ಕಡ್ಡಿ ಬರುತ್ತಲ್ಲ, ಅಂದರೆ ನೀವು ಆಲ್ರೆಡಿ ಇರೋ ಗಿಡದ ಕಡ್ಡಿ ತಗೊಂಡು ಕಡ್ಡಿನ ಕಟ್ ಮಾಡಿ ಹಾಕ್ಬೋದು. ಬಟ್ ಕಡ್ಡಿ ಹಾಕೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ನಿಮಗೆ ಅಟ್ಲೀಸ್ಟ್ ಚಿಗುರೋವರೆಗೂ ಸ್ವಲ್ಪ ನೀರು ಕೊಡ್ತಾ ಇರಬೇಕು ಆ ಕಡ್ಡಿಗೆ. ಇಲ್ಲಾಂದರೆ ಸ್ವಲ್ಪ ಇನ್ನೂ ಬಿಸಿಲತ್ತು ಅಂದರೆ ನೀವು ಮಳೆ ಇಲ್ದರೆ ನೀರು ಕೊಡಲಿಲ್ಲ ಅಂದರೆ ಒಣಗೋಗ್ಬಿಡ್ತವೆ. ಅದೇ ನೀವು ಗಿಡ ಹಾಕೋದ್ರಿಂದ ಏನಾಗ್ತಂದರೆ, ಗಿಡಕ್ಕೆ ಸ್ವಲ್ಪ ನೀರು ಕೊಡೋದು ನಿಮ್ಗೆ ಲೇಟ್ ಆದರೂ ಕೂಡ ಗಿಡಗಳು ಸಾಯಲ್ಲ. ಸೊ ಹಂಗಾಗಿ ನೀವು ಗಿಡ ಹಾಕೋದು ಬೆಟರು. ಏನು ನಿಮಗೆ ಗಿಡಗಳು ಒಂದು ತ್ರೀ ಟು ಫೋರ್ ರುಪೀಸ್ ಇಲ್ಲ ಫೈವ್ ರುಪೀಸಿಗೆ ಒಂದು ಗಿಡಗಳು ಸಿಗ್ತವೆ. ಅದು ಎಲ್ಲ ನರ್ಸರಿಗಳು ಸಿಗಲ್ಲ. ನಿಮಗೆ ಯಾರಿಗಾರು ಗಿಡ ಬೇಕಿದ್ದರೆ ಹಾಸನ್ ಸರೌಂಡಿಂಗಲ್ಲಿ ಅರಸೀಕೆರೆ ಹತ್ರ ನೀವು ನನಗೆ ಮೆಸೇಜ್ ಮಾಡಿ, ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ.
ಏಕೆಂದರೆ ನಾನು ನೋಡ್ದಂಗೆ ನರ್ಸರಿ ಎಲ್ಲ ನರ್ಸರಿಲೂ ಗಿಡಗಳಿಲ್ಲ. ಅದು ಒಂದು ನಾನು ನೋಡಿದ್ದು ಒಂದೇ ಒಂದು ನರ್ಸರಿ, ಅವ್ರು ಅವ್ರು ಮಾಡ್ತಾರೆ ಗಿಡಗಳನ್ನ. ಇಲ್ಲ ಅಲ್ಲೂ ಆಗಲಿಲ್ಲ ಅಂದರೆ ನೀವೇ ಆನ್ಲೈನಲ್ಲಿ ಬೀಜ ತರಿಸ್ಕೊಂಡು Gliricidia ಸೀಡ್ಸ್ ಸಿಗುತ್ತೆ, ಅದನ್ನು ತರಿಸ್ಕೊಂಡು ನೀವೇ ಯಾವ್ದಾದ್ರು ಈ ಥರ ಒಂದು ನರ್ಸರಿ ಬ್ಯಾಗ್ ಬರುತ್ತಲ್ಲ, ಅದರೊಳಗಡೆ ನೀವೇ ಬೀಜ ಹಾಕಿ ನೀವೇ ಗಿಡಗಳನ್ನ ತಯಾರು ಮಾಡ್ಕೋಬೋದು. ನೋಡಿ, ನಿಮಗೆ ಯಾವ ಥರ ಕನ್ವೀನಿಯೆಂಟ್ ಆ ಥರ ಥರ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಆಲ್ಮೋಸ್ಟ್ ಒಂದು ಐವತ್ತು ಗುಂಡಿ ಇದೆ ಆಲ್ರೆಡಿ. ನಿನ್ನೆ ಒಂದು ಐವತ್ತು ಹಾಕಿದ್ದೆ, ಇನ್ನೊಂದು ಐವತ್ತು ಗುಂಡಿ ತೆಗೆದು ಗಿಡ ಇಟ್ಟಿದ್ದೀನಿ, ಹಾಕ್ತಾ ಹೋಗ್ಬೇಕೆಲ್ಲಕ್ಕೂ ಈಗ. ನೋಡಿ, ಸಿಂಪಲಾಗಿ ಗುಂಡಿ ತೀರಾ ಇದು ಮಾಡಿಬಿಡಿ. ಒಂದು ಸಣ್ಣ ಗುದ್ಲಿ ಬರುತ್ತೆ, ಅದನ್ನು ತಗೊಳ್ಳಿ, ತೀರಾ ದೊಡ್ಡ ಗುದ್ಲಿ ಬೇಡ, ಅದ್ರಲ್ಲಿ ತೆಗೆದು ಹಾಕ್ಬೋದು ನೀವು. ನೋಡಿ, ಗುಂಡಿ ತೆಗಿಯೋಕ್ಕೆ ನೀವು ಈ ಥರ ಸಣ್ಣದು ಗುದ್ಲಿ ಬರುತ್ತೆ ನೋಡಿ, ಈ ಥರ ಕಡಿಮೆ ಇದು, ಈ ಥರ ತಗೊಳ್ಳಿ ಸಾಕು. ಒಂದು ಎರಡು ಸತಿ ಮೂರು ಸತಿ ತೆಗೆದ್ರೆ ಆರಾಮಾಗಿ ಒಂದು ಸಣ್ಣ ಗುಂಡಿ ಆಗುತ್ತೆ. ನೋಡಿ, ನಾವು ಎಷ್ಟು ಸಣ್ಣ ತೆಗೆದಿದ್ದೀವಿ, ಇಷ್ಟೇ ಸಾಕು ರೋಡೆ ಕೂರ್ಸೋದಕ್ಕೆ. ಸೊ ಆ ಥರ ಸಣ್ಣ ಗುದ್ಲಿಯಿಂದ ಯೂಸ್ ಮಾಡ್ಕೊಂಡು ಆಲ್ಮೋಸ್ಟ್ ಒಂದು ಅರ್ಧ ಗಂಟೆಗೆ ಒಂದು ಐವತ್ತು ಗುಂಡಿ ಆರಾಮಾಗಿ ತೆಗೆದು ಹಾಕ್ಬೋದು. ಬನ್ನಿ, ಈಗೆಲ್ಲನೂ ಗಿಡಗಳನ್ನ ಹಾಕ್ತಾ ಹೋಗ್ಬೇಕು. ಸ್ನೇಹಿತರೆ ನೋಡಿ, ಎಲ್ಲನೂ ಗಿಡ ಹಾಕಾಯಿತು. ಆಲ್ಮೋಸ್ಟ್ ಒಂದು ನೂರು ನೂರು ನೂರಿಪ್ಪತ್ತು ಗಿಡ ಕೂತ್ಕೊಂಡಿದೆ. ನೋಡಿ, ನೀವು ಈ ಗಿಡ ಯಾವ ಥರ ಹಾಕಬೇಕು ಅಂದರೆ, ಸ್ವಲ್ಪ ಮಳೆಗಾಲ ಇರುತ್ತಲ್ಲ, ಒಂದು ತಿಂಗಳು ಮಳೆ ಬರುತ್ತೆ, ಅದು ಹದಿನೈದು ದಿನ ಒಂದು ಆ ಥರ. ಅಂದರೆ ಮಳೆಗಾಲದಲ್ಲಿ ಹಾಕಿ ಅಟ್ಲೀಸ್ಟ್ ಒಂದು ವಾರಕ್ಕೆ ಒಂದು ಸತಿ ಮಳೆ ಬರಬೇಕು. ಆ ಮೊಮೆಂಟಲ್ಲಿ ಹಾಕಿದರೆ ಗಿಡಗಳು ಒಂದು ಸತಿ ಬೇರು ಬಿಟ್ಟರೆ ನಿಮಗೆ ಗಿಡಗಳು ಮತ್ತೆ ಯಾವುದೇ ಕಾರಣಕ್ಕೂ ಸಾಯಲ್ಲ. ಸೊ ನೋಡ್ಕೊಂಡು ಹಾಕಿ. ಅದಕ್ಕೆ ನಾನು ಪ್ರಿಫರೆನ್ಸ್ ಮಾಡೋದು ನಿಮಗೆ ಗಿಡನು ಬೀಜದ ಗಿಡ ಅಂದರೆ ಸಸಿ ಗಿಡ ತಂದು ಹಾಕಿ ಅಂತ. ಅದ್ರ ಬದಲು ನೀವು ಈವನ್ ಕಡ್ಡಿನೂ ಹಾಕ್ಬೋದು, ಗೊಬ್ಬರದ ಕಡ್ಡಿನೂ. ಕಡ್ಡಿ ಅಂದರೆ ನೀವು ನೀರು ಬಿಡ್ತಾ, ನೀವು ಅಕಸ್ಮಾತ್ ಮಳೆ ಬರಲಿಲ್ಲ ಅಂದರೆ ನೀವು ನೀರು ಬಿಡಬೇಕಾಗತ್ತೆ. ಏನೋ ಎಲ್ಲಿವರೆಗೂ ಅಂದರೆ ಅಟ್ಲೀಸ್ಟ್ ಬೇರು ಬಿಟ್ಟು ಚಿಗುರು ಬರೋವರೆಗೂ ನೀವು ಕಡ್ಡಿ ಗಿಡಕ್ಕೆ ನೀರು ಬಿಡಬೇಕಾಗತ್ತೆ. ಬಟ್ ಅದೇ ಇದಕ್ಕೆ ಆ ಥರ ಅಲ್ಲ, ಗಿಡದ್ದು ಈ ಥರ ನಾವು ನರ್ಸರಿ ಗಿಡಗಳು ಹಾಕ್ತೀವಲ್ಲ, ಇವಕ್ಕೆ ಏನಂದರೆ ಒಂದು ಸತಿ ಮಳೆ ಬಂದರೆ ಸಾಕು, ಅಟ್ಲೀಸ್ಟ್ ಒಂದು ಸತಿ ಬೇರು ಬಿಟ್ಟರೆ ಆಟೋಮೆಟಿಕ್ಕಾಗಿ ಗಿಡಗಳು ಚೆನ್ನಾಗಿ ಬಂದ್ಬಿಡ್ತವೆ. ಓಕೆ, ಈ ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ಸ್ ಹಾಕಿ. ಆದಷ್ಟು ನನಗೇನು ಗೊತ್ತಿದೆ ಅದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ.